ಅಥ ಪಂಚಮೋಧ್ಯಾಯಃ.
ಅಥ ಪಂಚಮೋಧ್ಯಾಯಃ. ಅಥ ಪಂಚಮೋಧ್ಯಾಯಃ.
ಕರ್ಮಸನ್ನ್ಯಾಸಯೋಗಃ.
ಕರ್ಮಸನ್ನ್ಯಾಸಯೋಗಃ. ಕರ್ಮಸನ್ನ್ಯಾಸಯೋಗಃ.
ಅರ್ಜುನ ಉವಾಚ.
ಅರ್ಜುನ ಉವಾಚ. ಅರ್ಜುನ ಉವಾಚ.
ಸನ್ಯಾಸಂ.
ಸನ್ಯಾಸಂ. ಸನ್ಯಾಸಂ.
ಕರ್ಮಣಾಂ ಕೃಷ್ಣ.
ಕರ್ಮಣಾಂ ಕೃಷ್ಣ. ಕರ್ಮಣಾಂ ಕೃಷ್ಣ.
ಪುನರ್ಯೋಗಂಚ.
ಪುನರ್ಯೋಗಂಚ. ಪುನರ್ಯೋಗಂಚ.
ಶಂಸಸಿ.
ಶಂಸಸಿ. ಶಂಸಸಿ.
ಯತ್ ಶ್ರೇಯಃ.
ಯತ್ ಶ್ರೇಯಃ. ಯತ್ ಶ್ರೇಯಃ.
ಏತಯೋರೇಕಂ.
ಏತಯೋರೇಕಂ. ಏತಯೋರೇಕಂ.
ತನ್ಮೇ ಬ್ರೂಹಿ.
ತನ್ಮೇ ಬ್ರೂಹಿ. ತನ್ಮೇ ಬ್ರೂಹಿ.
ಸುನಿಶ್ಚಿತಂ.
ಸುನಿಶ್ಚಿತಂ. ಸುನಿಶ್ಚಿತಂ.
ಸನ್ಯಾಸಂ ಕರ್ಮಣಾಂ ಕೃಷ್ಣ.
ಸನ್ಯಾಸಂ ಕರ್ಮಣಾಂ ಕೃಷ್ಣ. ಸನ್ಯಾಸಂ ಕರ್ಮಣಾಂ ಕೃಷ್ಣ.
ಪುನರ್ಯೋಗಂಚ ಶಂಸಸಿ.
ಪುನರ್ಯೋಗಂಚ ಶಂಸಸಿ. ಪುನರ್ಯೋಗಂಚ ಶಂಸಸಿ.
ಯಚ್ಛ್ರೇಯ ಏತಯೋರೇಕಂ.
ಯಚ್ಛ್ರೇಯ ಏತಯೋರೇಕಂ. ಯಚ್ಛ್ರೇಯ ಏತಯೋರೇಕಂ.
ತನ್ಮೇ ಬ್ರೂಹಿ ಸುನಿಶ್ಚಿತಂ.
ತನ್ಮೇ ಬ್ರೂಹಿ ಸುನಿಶ್ಚಿತಂ. ತನ್ಮೇ ಬ್ರೂಹಿ ಸುನಿಶ್ಚಿತಂ.
ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ.
ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ. ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ.
ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ.
ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ.
ಅರ್ಜುನ ಉವಾಚ.
ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ.
ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ.
ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಸನ್ಯಾಸಂ ಪರಿತ್ಯಾಗಂ ಕರ್ಮಣಾಂ ಶಾಸ್ತ್ರೀಯಾಣಾಂ ಅನುಷ್ಠೇಯ ವಿಶೇಷಾಣಾಂ ಶಂಸಸಿ ಪ್ರಶಂಸಸಿ ಕಥಯಸಿ ಇತ್ಯೇತತ್. ಪುನಃ ಯೋಗಂಚ ತೇಷಾಮೇವ ಅನುಷ್ಠಾನಂ ಅವಶ್ಯ ಕರ್ತವ್ಯತ್ವಂ ಶಂಸಸಿ. ಅತಃ ಮೇ ಕತರ್ ಶ್ರೇಯ ಶ್ರೇಯಃ ಇತಿ ಸಂಶಯಃ. ಕಿಂ ಕರ್ಮಾನುಷ್ಠಾನಂ ಶ್ರೇಯಃ ಕಿಂ ವಾ ತದ್ಧಾನಂ ಇತಿ. ಪ್ರಶಸ್ಯತರಂ ಚ ಅನುಷ್ಠೇಯಂ. ಅತಶ್ಚ ಯಚ್ಛ್ರೇಯಃ ಪ್ರಶಸ್ಯತರಂ ಏತಯೋಃ ಕರ್ಮಸನ್ಯಾಸ ಕರ್ಮಯೋಗಯೋಃ ಯದನುಷ್ಠಾನಾತ್ ಶ್ರೇಯೋವಾಪ್ತಿಃ ಮಮ ಸ್ಯಾತ್ ಇತಿ ಮನ್ಯಸೆ ತತ್ ಏಕಂ ಅನ್ಯತರತ್ ಸಹ ಏಕಪುರುಷಾನುಷ್ಠೇಯತ್ವಾ ಸಂಭವಾತ್ ಮೇ ಬ್ರೂಹಿ ಸುನಿಶ್ಚಿತಂ ಅಭಿ ಅಭಿಪ್ರೇತಂ ತವ ಇತಿ. ಭಗವಂತ ಅರ್ಜುನನ್ನ ಹುರಿದುಂಬಿಸ್ತಾ ಇದ್ದಾನೆ. ಹಾಗೆ ಅವನಿಗೆ ಅವನಲ್ಲಿರೋ ಒಂದು ಮೋಹವನ್ನ ಕಳಿಯೋಕೆ ಕರ್ಮಾನುಷ್ಠಾನವನ್ನ ಸ್ವೀಕರಿಸು ಅರ್ಜುನ, ಏಳು ಯುದ್ಧಕ್ಕೆ ಎದ್ದೇಳು, ನೀನು ಯುದ್ಧ ಮಾಡು ಅಂತ ಹೇಳ್ತಾನೆ. ಹಾಗೆ ಹೇಳ್ತಾನೆ ಭಗವಂತ ಅರ್ಜುನನ್ನ ಕೇಳ್ತಾನೆ, ಅರ್ಜುನ, ಕರ್ಮಕ್ಕಿಂತ ಯಾವುದು ಹೆಚ್ಚು? ಯೋಚನೆ ಮಾಡಬೇಕು. ಜ್ಞಾನ ಹೆಚ್ಚು ಅಂತಾನೆ, ಕರ್ಮ ಹೆಚ್ಚು ಅಂತಾನೆ, ನೀನ್ ಇವಾಗ ಕೆಲಸ ಮಾಡು, ನಿನ್ನ ಕೆಲ್ಸನ ನೀನ್ ಮಾಡು ಅಂತಾನೆ, ಕರ್ಮಾನುಷ್ಠಾನವನ್ನ ಹಿಡಿ ನೀನು ಅಂತ ಹೇಳ್ತಾನೆ ಭಗವಂತ. ಇವನ್ಗೆ ಗೊಂದಲ, ಇದು ಯಾವ್ದು, ಏನ್ ಹೇಳ್ತಾ ಇದ್ದಾನೆ, ಯಾವುದು ಹೆಚ್ಚು?
ಯಾವ್ದು ಹೆಚ್ಚು ಅರ್ಜುನ ಅಂತ ಕೇಳಿದಾಗ ಅರ್ಜುನನ್ಗೆ ಕನ್ಫ್ಯೂಸ್ ಆಗತ್ತೆ. ಅವನು ಕೇಳ್ತಾನೆ ಭಗವಂತನನ್ನ, ಭಗವಂತ ನನಗೆ ಏನು ಗೊತ್ತಾಗ್ತಾ ಇಲ್ಲ, ಒಮ್ಮೆ ಜ್ಞಾನ ಹೆಚ್ಚು ಅಂತ್ಯ, ಒಮ್ಮೆ ಕರ್ಮ ಹೆಚ್ಚು ಅಂತೀಯ, ಜ್ಞಾನವನ್ನ ಪಡಿಲೇಬೇಕು ಅಂತೀಯ, ಕರ್ಮವನ್ನ ಮಾಡು ಅಂತೀಯ, ಮೋಹ ಕಳ್ಕೋ ಅಂತೀಯ, ಯಾವುದೂ ಅರ್ಥ ಆಗ್ತಾ ಇಲ್ಲ. ಕರ್ಮಕ್ಕಿಂತ ಜ್ಞಾನ ಹೆಚ್ಚು ಅನ್ನೋದು ನಿನ್ನ ಮತವಾದ್ರೆ ಯಚ್ಛ್ರೇಯ ಏತಯೋಸ್ತನ್ಮೇ ಬ್ರೂಹಿ, ಇವೆರಡರಲ್ಲಿ ಯಾವುದು ಉತ್ತಮ ಅದನ್ನ ಹೇಳು ನನಗೆ. ಗೊಂದಲದಲ್ಲಿ ಇದ್ದೀನಿ ನಾನು. ಭಗವಂತ ಸಾಂಖ್ಯರಾದ ಸನ್ಯಾಸಿಗಳಿಗೆ ಜ್ಞಾನ ಯೋಗದಿಂದ ನಿಷ್ಠೆಯನ್ನು, ಕರ್ಮಯೋಗಿಗಳಿಗೆ ಕರ್ಮಯೋಗದಿಂದ ನಿಷ್ಠೆಯನ್ನು ನಾನು ಹೇಳಿದಿನಿ ಅನ್ನೋ ನಿರ್ಣಯವನ್ನ ಮಾಡಿದಾನೆ. ಬರೀ ಸನ್ಯಾಸದಿಂದಲೇ ಸಿದ್ಧಿಯನ್ನ ಪಡೆಯೋದು ಇಲ್ಲ, ಹಾಗೆ ಹೇಳಿರೋದ್ರಿಂದ ಜ್ಞಾನದಿಂದ ಕೂಡಿದ ಸಿದ್ಧಿಗೆ ಸಾಧನವಾಗತ್ತೆ ಅದು ಅಂತ ಹೇಳಿದಾಗೆ ಆಗತ್ತೆ. ಜ್ಞಾನ ಇರ್ಲೇಬೇಕು, ಕರ್ಮಯೋಗ ಆಗ್ಲಿ ಮತ್ತೊಂದಾಗ್ಲಿ ಏನ್ ಮಾಡ್ತಿದೀವಿ ಅನ್ನೋದು ಬೇಕು. ಅದು ಯಾವ ರೀತಿ ಸಫಲವಾಗ್ತಾ ಇದೆ, ಯಾವ ಒಂದು ಸರಿದಾರಿಲಿ ಹೋಗ್ತಾ ಇದೆ, ಜ್ಞಾನ ಬೇಕು. ಅದು ಸಿದ್ಧಿಗೆ, ಕರ್ಮಯೋಗನೂ ಸಿದ್ಧಿಗೆ ಕಾರಣವಾಗಿದೆ. ಹೇಳ್ತಾನೆ ಅರ್ಜುನ, ಸನ್ಯಾಸಂ ಕರ್ಮಣಾಂ ಕೃಷ್ಣ, ಕರ್ಮಗಳ ಸನ್ಯಾಸವನ್ನ ಅಂದ್ರೆ ಇಲ್ಲಿ ಕರ್ಮಗಳು ಅಂದ್ರೆ ಶಾಸ್ತ್ರದಲ್ಲಿ ಗೃಹಸ್ಥನಿಗೆ ವಿಧಿಸಿರೋ ಕರ್ಮಗಳು, ಕರ್ಮಗಳ ಸನ್ಯಾಸವನ್ನ ಅಂದ್ರೆ ಶಾಸ್ತ್ರದಲ್ಲಿ ಹೇಳಿರೋ ಮಾಡಬೇಕಾದ ಕರ್ಮಗಳ ಬಿಟ್ಟು ಬಿಡುವಿಕೆ, ಅಂದ್ರೆ ಅದನ್ನ ಬಿಟ್ಟು ಬಿಡೋದು ಅನ್ನೋದನ್ನ ಹೊಗಳುತ್ತಿದ್ದೀಯೇ, ಹೇಳ್ತಿದ್ದೀಯೇ ಕೃಷ್ಣ. ಮತ್ತೆ ಅವುಗಳ ಯೋಗವನ್ನೇ ಅನುಷ್ಠಾನವನ್ನೇ ಅವಶ್ಯವಾಗಿ ಮಾಡ್ಬೇಕು ಅಂತಾನೂ ಹೇಳ್ತಿದ್ದೀಯಾ. ಆದ್ರಿಂದ ನನಗೆ ಇವೆರಡರಲ್ಲಿ ಅಂದ್ರೆ ಕರ್ಮಗಳ ಸನ್ಯಾಸ ಮತ್ತೆ ಯೋಗ ಇವೆರಡರಲ್ಲಿ ಯಾವುದು ಒಳ್ಳೇದು ಅನ್ನೋ ವಿಷಯಕ್ಕೆ ಸಂಶಯ ಉಂಟ ಉಂಟಾಗ್ತಿದೆ. ಹೇಳ್ತಾನಲ್ಲ ಭಗವಂತ, ಸಂಶಯ ಪಡಬೇಡ, ಯಾವುದಕ್ಕೂ ಸಂಶಯ ಪಡಬಾರ್ದು. ಸಂ ಸಂಶಯ ಪಡೋನ್ಗೆ ಯಾವುದು ಅವಗತವಾಗಲ್ಲ, ಯಾವ ಜ್ಞಾನವೂ ಲಭಿಸಲ್ಲ. ಆದ್ರೆ ಇಲ್ಲಿ ಸಂಶಯ ಬಂದೇ ಬರುತ್ತಲ್ಲ, ಕರ್ಮಗಳನ್ನ ಕರ್ಮಗಳ ಸನ್ಯಾಸ ಮತ್ತೆ ಯೋಗ ಇವೆರಡರಲ್ಲಿ ಯಾವುದು ಒಳ್ಳೇದು, ಯಾವುದನ್ನ ಪಡ್ಕೋಬೇಕು ಅಂದ್ರೆ ಯಾವುದನ್ನ ಅಭ್ಯಾಸ ಮಾಡ್ಕೋಬೇಕು? ಕರ್ಮಗಳನ್ನ ಮಾಡೋದು ಮೇಲೋ ಇಲ್ಲ ಅವುಗಳನ್ನ ಬಿಟ್ಟು ಬಿಡೋದಾ? ಕರ್ಮ ಸನ್ಯಾಸವಾ ಅಥವಾ ಕರ್ಮ ಯೋಗವಾ, ಯಾವ್ದನ್ನ ತಗೊಳ್ಳೋದು? ಕರ್ಮಯೋಗವನ್ನ ನಾನು ಮಾಡ್ಲೋ, ಕರ್ಮ ಸನ್ಯಾಸವನ್ನ ಮಾಡ್ಲೋ? ಯಾವುದನ್ನ ಮಾಡಿದ್ರೆ ನನಗೆ ಶ್ರೇಯಸ್ಸಾಗತ್ತೆ ಹೇಳು? ಎಲ್ಲಕ್ಕೂ ಜ್ಞಾನವೇ ಬೇಕು, ಆದ್ರೆ ಜ್ಞಾನ ಪಡ್ಕೋಬೇಕು, ಆ ಜ್ಞಾನ ಪಡ್ಕೋಬೇಕು. ಜ್ಞಾನವನ್ನ ಕಿಂಚಿತ್ ಪಡ್ಕೊಂಡ್ಮೇಲಾದ್ರೂ ಇದರಲ್ಲಿ ಯಾವ್ದನ್ನ ಮಾಡೋದು ಭಗವಂತ? ಕರ್ಮ ಸನ್ಯಾಸವ ಅಥವಾ ಕರ್ಮಯೋಗವ? ಯಾವ್ದನ್ನ ಮಾಡಿದ್ರೆ ನನಗೆ ಶ್ರೇಯಸ್ಸಾಗತ್ತೆ ಅನ್ನೋದನ್ನ ಹೇಳು. ಅದನ್ನೇ ಅವಲಂಬಿಸ್ತೀನಿ. ಯಾಕೆ ಅಂದ್ರೆ ಒಬ್ಬನೇ ಒಟ್ಟಿಗೆ ಎರಡನ್ನು ಮಾಡೋಕ್ಕಾಗಲ್ವಲ್ಲ.
ಅದಕ್ಕೆ ನೀನೇ ಹೇಳ್ಬಿಡು ಭಗವಂತ, ನಾನು ಕರ್ಮ ಸನ್ಯಾಸವನ್ನ ಮಾಡ್ಲೋ ಕರ್ಮ ಯೋಗವನ್ನ ನಾನು ಅನುಷ್ಠಾನ ಮಾಡ್ಲೋ ಅಂತ ಅರ್ಜುನ ಕೇಳ್ತಾನೆ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.